ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪರಿಶುದ್ಧಾತ್ಮರ ನಾಮದಲ್ಲಿ ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್. ಮಾತೆ ಮರಿಯಮ್ಮನವರೇ, ನಮಗಾಗಿ ಪ್ರಾರ್ಥಿಸಿರಿ. ಸಂತ ಮಿಖೇಲರೇ, ನಮಗಾಗಿ ಪ್ರಾರ್ಥಿಸಿರಿ. ಸಂತ ರಫೇಲರೇ, ನಮಗಾಗಿ ಪ್ರಾರ್ಥಿಸಿರಿ. ಸಕಲ ದೇವದೂತರೇ, ನಮಗಾಗಿ ಪ್ರಾರ್ಥಿಸಿರಿ. ಪಿತಾ ಮಹಾಪ್ರವಾದಿಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಸಕಲ ರಕ್ತಸಾಕ್ಷಿಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಸಕಲ ಪ್ರೇಷಿತರೇ ಹಾಗೂ ಶುಭ ಸಂದೇಶಗಾರರೇ, ನಮಗಾಗಿ ಪ್ರಾರ್ಥಿಸಿರಿ. ಸಕಲ ಧರ್ಮ ಪಂಡಿತರೇ ಹಾಗೂ ಧರ್ಮಸಾಕ್ಷಿಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಸಕಲ ಸನ್ಯಾಸಿ ಹಾಗೂ ತಪಸ್ವಿಗಳೇ, ನಮಗಾಗಿ ಪ್ರಾರ್ಥಿಸಿರಿ. ನಮ್ಮ ಸಹಾಯಕ್ಕೆ ನಿಯೋಜಿಸಿರುವ ದೇವದೂತರೇ, ನಮಗಾಗಿ ಪ್ರಾರ್ಥಿಸಿರಿ. ನಮ್ಮ ರಕ್ಷಣೆಗೆ ನಿಯೋಜಿಸಿರುವ ದೇವದೂತರುಗಳೇ, ನಮಗಾಗಿ ಪ್ರಾರ್ಥಿಸಿರಿ. ನಮ್ಮ ಕಾವಲು ದೇವದೂತರುಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಪರಿಶುದ್ಧಾತ್ಮರೇ, ಈ ಒಂದು ಸಮಯದಲ್ಲಿ ನಾವು ಹೇಗೆ ಪ್ರಾರ್ಥಿಸಬೇಕು, ಯಾವುದಕ್ಕಾಗಿ ಪ್ರಾರ್ಥಿಸಬೇಕು ಎಂಬುದನ್ನು ನಮಗೆ ತಿಳಿಸಿಕೊಡಿ. ನಮ್ಮ ಜೊತೆಯಲ್ಲಿದ್ದು ನೀವು ನಮ್ಮನ್ನು ಬಲಪಡಿಸಿರಿ. ಪರಿಶುದ್ಧಾತ್ಮರೇ, ನಮಗೆ ಸ್ವಸ್ಥ ಚಿತ್ತ ಮನಸ್ಸನ್ನು ನಮಗೆ ಕರುಣಿಸಿರಿ. ಆರೋಗ್ಯಕರವಾದ ಮನಸ್ಸನ್ನು ನೀಡಿರಿ. ನನ್ನ ಹೃದಯವನ್ನು, ಮನಸ್ಸನ್ನು ಈ ಪರಿಶುದ್ಧವಾದ ಸಮಯದಲ್ಲಿ ಸ್ವರ್ಗಕ್ಕೆ ಸಂಪರ್ಕಪಡಿಸಿರಿ. ನನ್ನ ಹೃದಯ ಹಾಗೂ ನನ್ನ ಮನಸ್ಸು ಸ್ವರ್ಗಕ್ಕೆ ಹೊಂದಿಕೊಳ್ಳುವುದಂತ ಅಂತ ಹೊಂದಿಕೊಳ್ಳುವಂತಾಗಲಿ. ನನ್ನ ಹೃದಯ ಹಾಗೂ ಮನಸ್ಸು ಸ್ವರ್ಗಕ್ಕೆ ಹೊಂದಿಕೊಳ್ಳಲು ಅಡ್ಡಿಯಾಗಿರುವಂಥ ಎಲ್ಲ ವಿಧವಾದ ಪಾಪಗಳಿಂದ ಪಾಪಗಳಿಗೆ ಕ್ಷಮೆಯನ್ನು ನೀಡಿರಿ. ಅಪ್ಪ ತಂದೆಯೇ, ನನ್ನನ್ನು ಈ ಪರಿಶುದ್ಧವಾದ ದಿನದಲ್ಲಿ ನಿಮ್ಮ ಇಚ್ಛೆಗೆ ಸಮರ್ಪಿಸುತ್ತಿದ್ದೇನೆ ಸ್ವಾಮಿ. ನಿಮ್ಮ ದೈವಾಜ್ಞೆಗೆ, ದೈವ ಇಚ್ಛೆಗೆ ನಾನು ಸಮರ್ಪಿಸುತ್ತಿದ್ದೇನೆ. ನಿಮ್ಮ ಚಿತ್ತದಂತೆ ನನ್ನನ್ನು ಮುನ್ನಡೆಸಿರಿ. ಅಪ್ಪ ತಂದೆಯೇ, ಈ ಪರಿಶುದ್ಧವಾದ ದಿನವನ್ನು ನೀಡಿದ್ದಕ್ಕಾಗಿ ಸ್ತೋತ್ರ. ಈ ಪರಿಶುದ್ಧವಾದ ದಿನದಲ್ಲಿ ನಾನು ನಿಮ್ಮ ಪ್ರೀತಿಯ ಮಗನಾಗಿ ಜೀವಿಸಲು, ಆಶೀರ್ವಾದದ ಮಗನಾಗಿ, ಸಾಕ್ಷಿಯ ಮಗನಾಗಿ ಜೀವಿಸಲು ಬೇಕಾದಂಥ ಜ್ಞಾನವನ್ನು, ಬಲವನ್ನು ಕರುಣಿಸಬೇಕಾಗಿ ಪ್ರಾರ್ಥಿಸುತ್ತಿದ್ದೇನೆ ಸ್ವಾಮಿ. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಸ್ತೋತ್ರ, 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 ಸ್ತೋತ್ರ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಅಪ್ಪ ತಂದೆಯೇ, ಇಲ್ಲಿಯ ತನಕ ನೀವು ನಮ್ಮ ಜೀವನದಲ್ಲಿ ಮಾಡಿದ ಎಲ್ಲ ಅದ್ಭುತ ಕಾರ್ಯಗಳಿಗಾಗಿ ಕೋಟ್ಯಾನುಕೋಟಿ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇನೆ ಸ್ವಾಮಿ. ನೀವು ನೀಡಿದ ಅನ್ನ ಪಾನೀಯಗಳಿಗಾಗಿ ಸ್ತೋತ್ರ, ಕೊಟ್ಟಂತಹ ಸುಂದರವಾದ ಆರೋಗ್ಯಕರವಾದ ಆಹಾರಕ್ಕಾಗಿ ಸ್ತೋತ್ರ, ಪರಿಶುದ್ಧ ಉಸಿರಾಡಲು ಪರಿಶುದ್ಧ ಗಾಳಿಯನ್ನು ಕೊಟ್ಟದಕ್ಕಾಗಿ ಸ್ತೋತ್ರ, ಕುಡಿಯಲು ಸುಂದರವಾದ ಶಕ್ತಿಯುತವಾದ ನೀರನ್ನು ನೀಡಿದ್ದಕ್ಕಾಗಿ ಸ್ತೋತ್ರ, ಹಾಗೂ ದುಡಿಮೆಯನ್ನು ಆಶೀರ್ವದಿಸಿದ್ದಕ್ಕಾಗಿ ಸ್ತೋತ್ರ, ಒಳ್ಳೆಯ ಆರೋಗ್ಯವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ, ಸುರಕ್ಷತೆಯನ್ನು ಕೊಟ್ಟದಕ್ಕಾಗಿ ಸ್ತೋತ್ರ, ಸ್ತೋತ್ರ. ನಿಮಗೆ ಕೋಟ್ಯಾನುಕೋಟಿ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಿದ್ದೇನೆ ಸ್ವಾಮಿ. ಆಮೇನ್, ಆಮೇನ್, ಆಮೇನ್. ಕರ್ತರಾದ ದೇವರೇ, ನಿಮಗೆ ಸ್ತೋತ್ರ. ಸರ್ವಶಕ್ತರಾದ ದೇವರೇ, ನಿಮಗೆ ಸ್ತೋತ್ರ. ಸರ್ವವಲ್ಲಭರಾದ ದೇವರೇ, ನಿಮಗೆ ಸ್ತೋತ್ರ. ಪರಾತ್ಪರರಾದ ದೇವರೇ, ನಿಮಗೆ ಸ್ತೋತ್ರ. ನೀತಿಯ ರಾಜರೇ, ನಿಮಗೆ ಸ್ತೋತ್ರ. ಮಹೋನ್ನತರಾದ ದೇವರೇ, ನಿಮಗೆ ಸ್ತೋತ್ರ. ಯೆಹೋವ ದೇವರೇ, ನಿಮಗೆ ಸ್ತೋತ್ರ. ಯೆಹೋವ ಈರೇ, ನಿಮಗೆ ಸ್ತೋತ್ರ. ಯೆಹೋವ ಶಾಲೋಮ್, ನಿಮಗೆ ಸ್ತೋತ್ರ. ಯೆಹೋವ ಶಮ್ಮ, ನಿಮಗೆ ಸ್ತೋತ್ರ. ಯೆಹೋವ ನಿಸ್ಸಿ, ನಿಮಗೆ ಸ್ತೋತ್ರ. ಯೆಹೋವ ರುವಾ, ನಿಮಗೆ ಸ್ತೋತ್ರ. ಯೆಹೋವ ರಾಫಾ, ನಿಮಗೆ ಸ್ತೋತ್ರ. ಯೆಹೋವ ಎಲ್ ಶಡಾಯ್, ನಿಮಗೆ ಸ್ತೋತ್ರ. ಅಬ್ರಹಾಮನ ದೇವರೇ, ನಿಮಗೆ ಸ್ತೋತ್ರ. ಇಸಾಕನ ದೇವರೇ, ನಿಮಗೆ ಸ್ತೋತ್ರ. ಯಾಕೋಬನ ದೇವರೇ, ನಿಮಗೆ ಸ್ತೋತ್ರ.
ಪ್ರವಾದಿ ಎಲಿಯನ ದೇವರೇ ನಿಮಗೆ ಸ್ತೋತ್ರ. ಪ್ರವಾದಿ ಎಲೀಷನ ದೇವರೇ ನಿಮಗೆ ಸ್ತೋತ್ರ. ಇಸ್ರಾಯೇಲನ ದೇವರೇ ನಿಮಗೆ ಸ್ತೋತ್ರ. ದಾವೀದನ ದೇವರೇ ನಿಮಗೆ ಸ್ತೋತ್ರ. ದಾನಿಯೇಲನ ದೇವರೇ ನಿಮಗೆ ಸ್ತೋತ್ರ. ನಮ್ಮ ಪಿತೃಗಳ ದೇವರೇ ನಿಮಗೆ ಸ್ತೋತ್ರ. ಯೇಸುವೇ, ನಾವು ನಿಮ್ಮನ್ನು ಪ್ರೀತಿಸುತ್ತೇವೆ. ಯೇಸುವೇ, ನಾವು ನಿಮ್ಮನ್ನು ಪ್ರೀತಿಸುತ್ತೇವೆ ಸ್ವಾಮಿ. ಅಪ್ಪ, ಈ ಪರಿಶುದ್ಧವಾದ ಸಮಯದಲ್ಲಿ ನೀವು ನಮ್ಮೊಂದಿಗಿದ್ದು ನಮ್ಮ ಪ್ರಾರ್ಥನೆಯನ್ನು ಆಲಿಸುತ್ತಿರುವುದಕ್ಕಾಗಿ ಸ್ತೋತ್ರ. ನಮ್ಮ ಪ್ರಾರ್ಥನೆಯನ್ನು ಆಲಿಸುತ್ತಿರುವುದಕ್ಕಾಗಿ ಸ್ತೋತ್ರ. ಸೈತಾನನ ಸ್ವಭಾವಗಳಿಂದ ತುಂಬಿರುವ ನಮ್ಮನ್ನು, ಸೈತಾನನ ದುರ್ಗುಣಗಳಿಂದ ತುಂಬಿರುವ ನಮ್ಮನ್ನು, ಸೈತಾನನ ಜ್ಞಾನದಿಂದ, ಸೈತಾನನ ಆಲೋಚನೆಯಿಂದ, ದುಷ್ಟ ಶಕ್ತಿಯ ಬಲದಿಂದ ಜೀವಿಸುತ್ತಿರುವ ನಮ್ಮನ್ನು ಅಪ್ಪ, ನಿಮ್ಮ ಪರಿಶುದ್ಧವಾದ ರಕ್ತದಿಂದ, ನಿಮ್ಮ ಪರಿಶುದ್ಧವಾದ ರಕ್ತದಿಂದ ನಮ್ಮನ್ನು ಸಂಪೂರ್ಣವಾಗಿ ತೊಳೆಯಿರಿ ಸ್ವಾಮಿ. ನಮ್ಮನ್ನು ಸಂಪೂರ್ಣವಾಗಿ ತೊಳೆಯಿರಿ. ಅಪ್ಪ, ನನ್ನ ಆತ್ಮವು ಪರಲೋಕ ಪ್ರವೇಶವಾಗದ ಹಾಗೆ ಅಡ್ಡಿಪಡಿಸುವಂತಹ, ನನ್ನ ಆತ್ಮವು ಪರಲೋಕ ಪ್ರವೇಶವಾಗದ ಹಾಗೆ ಅಡ್ಡಿಪಡಿಸುವಂತಹ, ಅಡ್ಡಿಯಾಗಿರುವಂತಹ, ನೀವು ದ್ವೇಷಿಸುವಂತಹ ಜ್ಞಾನೋಕ್ತಿಗಳ ಗ್ರಂಥ ಆರನೇ ಅಧ್ಯಾಯ ವಾಕ್ಯ ಹದಿನಾರರಿಂದ ಹತ್ತೊಂಬತ್ತರಲ್ಲಿರುವ ಮೊದಲನೆಯ ವಾಕ್ಯ ಅಹಂಕಾರ ದೃಷ್ಟಿ. ನೀವು ದ್ವೇಷಿಸುವಂತಹ ಪಾಪ, ನನ್ನಲ್ಲಿರುವ ಅಹಂಕಾರ ಎಂಬ ಪಾಪಕ್ಕಾಗಿ ಕ್ಷಮೆ ಯಾಚಿಸುತ್ತಿದ್ದೇನೆ ಸ್ವಾಮಿ. ಯೇಸುವೇ, ಪರಲೋಕಕ್ಕೆ ಅಡ್ಡಿಪಡಿಸುವಂತಹ ಈ ಪಾಪದಿಂದ ನನಗೆ ಮುಕ್ತಿಯನ್ನು ನೀಡು ಸ್ವಾಮಿ. ನಿಮ್ಮ ಕೋಪಕ್ಕೆ ನಿಮ್ಮ ಕೋಪಕ್ಕೆ ಕಾರಣವಾಗಿರುವಂತಹ ಈ ನನ್ನ ಸ್ವಭಾವದಿಂದ ನನ್ನನ್ನು ರಕ್ಷಿಸಿರಿ.
ನಿಮ್ಮ ಸನ್ನಿಧಿಯಲ್ಲಿ ನಾನು ಅಹಂಕಾರ ಪಡದಂತೆ, ನಿಮ್ಮ ಆಲಯದಲ್ಲಿ ನಾನು ಅಹಂಕಾರ ಪಡದಂತೆ, ನಿಮ್ಮ ಸೇವೆಯಲ್ಲಿ ನಾನು ಅಹಂಕಾರ ಪಡದಂತೆ ಯೇಸುವೇ ನನ್ನನ್ನು ಆಶೀರ್ವದಿಸಿರಿ. ನೀವು ದ್ವೇಷಿಸುವ ಮೊದಲನೆಯ ನೀವು ದ್ವೇಷಿಸುವಂಥ ಮೊದಲನೆಯ ಸ್ವಭಾವ ಅಹಂಕಾರ ದೃಷ್ಟಿ. ಈ ಅಹಂಕಾರ ದೃಷ್ಟಿಯಿಂದ ನನ್ನ ಆತ್ಮವನ್ನು ರಕ್ಷಿಸಿರಿ. ಈ ಸ್ವಭಾವದಿಂದ ನಾನು ಪರಲೋಕವನ್ನು ಕಳೆದುಕೊಳ್ಳುವ ಪರಲೋಕವನ್ನು ಕಳೆದುಕೊಳ್ಳುವಂತೆ ಸೈತಾನನು ನನ್ನನ್ನು ಯಾವಾಗಲೂ ಅಹಂಕಾರ ದೃಷ್ಟಿಯಿಂದಲೇ ನಾನು ಜೀವಿಸುವಂತೆ ನಿಮ್ಮನ್ನು ಆರಾಧಿಸುವಾಗ, ನಿಮ್ಮನ್ನು ಸ್ತುತಿಸುವಾಗ, ನಿಮ್ಮನ್ನು ಮಹಿಮೆ ಪಡಿಸುವಾಗ ಅಪ್ಪ, ನಾನು ಅಹಂಕಾರ ಪಡದಂತೆ ನನ್ನನ್ನು ಆಶೀರ್ವದಿಸಿರಿ. ನಿಮ್ಮ ಸೇವೆ ಮಾಡುವಾಗ, ನಿಮಗೆ ಸಾಕ್ಷಿಯ ಮಗನಾಗಿ ಜೀವಿಸುವಾಗ, ನೀವು ಕೊಟ್ಟಂಥ ಈ ದಿನವನ್ನು ನೀವು ಕೊಟ್ಟಂಥ ಈ ದಿನವನ್ನು ನಾನು ಅಹಂಕಾರದಿಂದ ಬಳಸಿಕೊಳ್ಳದೆ, ಅಹಂಕಾರದಿಂದ ದುರ್ಬಳಕೆ ಮಾಡಿಕೊಳ್ಳದೆ, ಪರಿಶುದ್ಧನಾಗಿ ಪರಿಶುದ್ಧನಾಗಿ ಪ್ರಾಮಾಣಿಕನಾಗಿ, ತಾಳ್ಮೆಯಿಂದ, ದೀನತೆಯಿಂದ ಜೀವಿಸುವಂಥ ಸ್ವಭಾವಗಳಿಂದ ನನ್ನನ್ನು ತುಂಬಿಸಿರಿ. ಪರಿಶುದ್ಧಾತ್ಮರಿಂದ ನನ್ನನ್ನು ತುಂಬಿಸಿರಿ ಸ್ವಾಮಿ. ಪರಿಶುದ್ಧಾತ್ಮರ ಸ್ವಭಾವಗಳಿಂದ ನನ್ನನ್ನು ತುಂಬಿಸಿರಿ. ಪವಿತ್ರಾತ್ಮರ ಸದ್ಗುಣಗಳಿಂದ ನನ್ನನ್ನು ತುಂಬಿಸಿರಿ ಅಪ್ಪ. ನಾನು ಯಾವ ಸಂದರ್ಭದಲ್ಲೂ, ಯಾವ ಸನ್ನಿವೇಶದಲ್ಲೂ ನಾನು ಅಹಂಕಾರ ಪಟ್ಟು ನಿಮ್ಮ ಕೋಪಕ್ಕೆ ನಾನು ಒಳಗಾಗದ ಹಾಗೆ, ನಾನು ಅಹಂಕಾರ ಪಟ್ಟು ನಿಮ್ಮ ಕೋಪಕ್ಕೆ ಒಳಗಾಗದ ಹಾಗೆ ಯೇಸುವೇ ನನ್ನನ್ನು ಆಶೀರ್ವದಿಸಿರಿ, ಆಶೀರ್ವದಿಸಿರಿ ಸ್ವಾಮಿ. ಯಾವ ರೀತಿ ಅಹಂಕಾರ ಪಟ್ಟು ದೇವದೂತನಾಗಿದ್ದ ಲೂಸಿಫರ್ ನಿಮ್ಮ ಕೋಪಕ್ಕೆ ಒಳಗಾಗಿ ಪರಲೋಕದಿಂದ ತಳ್ಳಲ್ಪಟ್ಟನೋ, ಹೌದು ಸ್ವಾಮಿ, ನೀವು ಕೊಟ್ಟಂತಹ, ನೀವು ನೀಡಿದಂತಹ ಸ್ಥಾನಮಾನವನ್ನು ನಾನು ಬಹಳ ಗೌರವದಿಂದ ಕಾಪಾಡಿಕೊಳ್ಳುವಂತೆ, ನೀವು ನೀಡಿದ ಈ ಜೀವನವನ್ನು ಬಹಳ ಗೌರವದಿಂದ ಕಾಪಾಡಿಕೊಳ್ಳುವಂತೆ, ಬಹಳ ಭಯಭಕ್ತಿಯಿಂದ ಕಾಪಾಡಿಕೊಳ್ಳುವಂತೆ ನನಗೆ ಜ್ಞಾನವನ್ನು, ವಿವೇಕವನ್ನು ನನಗೆ ಕರುಣಿಸಿರಿ. ನಾನು ಅಹಂಕಾರ ಪಡುವಂತಹ, ಗರ್ವ ಪಡುವಂತಹ ಎಲ್ಲ ಸಮಯದಲ್ಲೂ ಅಪ್ಪ, ನಿಮ್ಮ ಪರಿಶುದ್ಧವಾದ ರಕ್ತದಿಂದ ನನ್ನನ್ನು ಚಿಮುಕಿಸಿರಿ. ನಿಮ್ಮ ಪರಿಶುದ್ಧವಾದ ರಕ್ತದಿಂದ ಚಿಮುಕಿಸಿ ಆ ಸ್ವಭಾವವನ್ನು ನಾಶಪಡಿಸಿರಿ ಸ್ವಾಮಿ. ಯಾವ ಸನ್ನಿವೇಶದಲ್ಲೂ, ಯಾವ ಸಂದರ್ಭದಲ್ಲೂ ನಾನು ಗರ್ವ ಪಡದಂತೆ, ಅಹಂಕಾರ ಪಡದಂತೆ ಯೇಸುವೇ ನಾನು ಕ್ಷಮೆ ಯಾಚಿಸುತ್ತೇನೆ ಸ್ವಾಮಿ. ಇಲ್ಲಿಯವರೆಗೆ ನಾನು ಪಟ್ಟಂಥ ಎಲ್ಲ ಗರ್ವ, ಎಲ್ಲ ಅಹಂಕಾರದ ಸಮಯಕ್ಕಾಗಿ, ಎಲ್ಲ ಪಾಪಗಳಿಗಾಗಿ ಕ್ಷಮೆ ಯಾಚಿಸುತ್ತಿದ್ದೇನೆ ಅಪ್ಪ. ನನ್ನನ್ನು ಮನ್ನಿಸಿರಿ ಸ್ವಾಮಿ, ನನ್ನನ್ನು ಮನ್ನಿಸಿರಿ ಅಪ್ಪ. ನಾನು ಪರಲೋಕಕ್ಕೆ, ನನ್ನ ಆತ್ಮ ಪರಲೋಕ ಪ್ರವೇಶವಾಗದ ಹಾಗೆ ಇಲ್ಲಿಯವರೆಗೆ ನಾನು ಹೊತ್ತುಕೊಂಡಂತಹ ನಿಮಗೆ ವಿರುದ್ಧವಾಗಿ ಗರ್ವದ, ಅಹಂಕಾರದ ಪಾಪದ ಮುಖಾಂತರ ಮಾಡಿರುವಂಥ ಎಲ್ಲ ಪಾಪಗಳಿಗಾಗಿ ಕ್ಷಮೆ ಯಾಚಿಸುತ್ತಿದ್ದೇನೆ ಸ್ವಾಮಿ. ಯೇಸುವೇ, ನನ್ನ ಮೇಲೆ ದಯೆ ತೋರಿರಿ. ಯೇಸುವೇ, ನನ್ನ ಆತ್ಮದ ಮೇಲೆ ದಯೆ ತೋರಿರಿ ಅಪ್ಪ, ಕರುಣೆ ತೋರಿರಿ ಸ್ವಾಮಿ. ನಾನು ನನ್ನ ಅಹಂಕಾರದಿಂದ ಪರಲೋಕವನ್ನು ಕಳೆದುಕೊಳ್ಳದ ಹಾಗೆ ಅಪ್ಪ ನನ್ನನ್ನು ಆಶೀರ್ವದಿಸಿರಿ, ಬಲಪಡಿಸಿರಿ ಸ್ವಾಮಿ. ಅಪ್ಪ, ಕೆಟ್ಟ ಸ್ವಭಾವ, ನೀವು ದ್ವೇಷಿಸುವಂತಹ ಸ್ವಭಾವ ನನ್ನಿಂದ ಕಿತ್ತು ನನ್ನ ಸಂಪೂರ್ಣವಾಗಿ ನಾಶಪಡಿಸಿರಿ ಅಪ್ಪ. ನನಗೆ ಈ ಸ್ವಭಾವ ಬೇಡ ಸ್ವಾಮಿ. ಅಹಂಕಾರ ಸ್ವಭಾವ, ಸೈತಾನನ ಯಾವ ಸ್ವಭಾವಗಳು ನನಗೆ ಬೇಡ ದೇವ. ಪರಿಶುದ್ಧಾತ್ಮರ ಸತ್ಫಲಗಳು ಮಾತ್ರ ನನಗೆ ಬೇಕು. ಪರಿಶುದ್ಧಾತ್ಮರ ಸತ್ಫಲಗಳು ಮಾತ್ರ ನನಗೆ ಬೇಕು ಯೇಸುವೇ. ನನ್ನ ಮೇಲೆ ಕರುಣೆ ತೋರಿ, ನನ್ನ ಮೇಲೆ ದಯೆ ತೋರಿರಿ ಸ್ವಾಮಿ. ಅಪ್ಪ, ನನಗೆ ಪರಿಶುದ್ಧಾತ್ಮರ ಸತ್ಫಲಗಳಿಂದ ತುಂಬಿಸಿರಿ. ನನ್ನಲ್ಲಿರುವಂತಹ ಸೈತಾನನ ಸ್ವಭಾವಗಳಿಂದ ತುಂಬಲ್ಪಟ್ಟಿರುವಂತಹ ಎಲ್ಲ ಸ್ವಭಾವಗಳು ಯೇಸುವೇ, ನಿಮ್ಮ ಅತಿ ಉನ್ನತವಾದ ನಾಮ, ಶ್ರೇಷ್ಠವಾದ ನಾಮ, ಶಕ್ತಿಯುತವಾದ ನಾಮದ ಶಕ್ತಿಯಿಂದ ನಾನು ಪ್ರಾರ್ಥಿಸುತ್ತಿದ್ದೇನೆ ಸ್ವಾಮಿ. ಆ ಎಲ್ಲ ಸ್ವಭಾವಗಳು, ಸೈತಾನನ ಎಲ್ಲ ಸ್ವಭಾವಗಳು, ಮುಖ್ಯವಾಗಿ ಅಹಂಕಾರ ಎಂಬ ಸ್ವಭಾವ ನನ್ನಿಂದ ಹೊರತೆಗೆಯಿರಿ ಸ್ವಾಮಿ. ನನ್ನ ಜೀವನದಲ್ಲಿ ಇನ್ನು ಮುಂದೆ ಯಾವುದೇ ಸಂದರ್ಭದಲ್ಲೂ, ಯಾವುದೇ ಸನ್ನಿವೇಶದಲ್ಲೂ ಅಹಂಕಾರ ಎಂಬ ಪಾಪ ನನ್ನನ್ನು ಆವರಿಸಿಕೊಳ್ಳದ ಹಾಗೆ, ಆ ಸ್ವಭಾವ ಆವರಿಸಿಕೊಳ್ಳದ ಹಾಗೆ ಅಪ್ಪ ನನ್ನನ್ನು ಆಶೀರ್ವದಿಸಿರಿ, ಬಲಪಡಿಸಿರಿ. ಅಹಂಕಾರ ಎಂಬ ಸ್ವಭಾವದಿಂದ ನಾನು ಇನ್ನೆಂದಿಗೂ ಪಾಪ ಮಾಡದ ಹಾಗೆ, ನಿಮಗೆ ವಿರುದ್ಧವಾಗಿ ಜೀವಿಸದ ಹಾಗೆ ಅಪ್ಪ, ನಿಮ್ಮ ಪ್ರಸನ್ನತೆಗೆ, ನಿಮ್ಮ ಕೃಪೆಗೆ ವಿರುದ್ಧವಾಗಿ ನಾನು ನಡೆದುಕೊಳ್ಳದ ಹಾಗೆ ಅಪ್ಪ, ನೀವು ನನಗೆ ಉಚಿತವಾಗಿ ಉದಾರವಾಗಿ ನೀಡಿದಂತಹ ಈ ಜೀವನ, ಈ ಜೀವನದಲ್ಲಿ ನಾನು ಅಹಂಕಾರದಿಂದ ಜೀವಿಸದ ಹಾಗೆ, ಅಹಂಕಾರದಿಂದ ವರ್ತಿಸದ ಹಾಗೆ ಯೇಸುವೇ ಅಪ್ಪ ನನ್ನನ್ನು ಬಲಪಡಿಸಿರಿ ಸ್ವಾಮಿ, ನನ್ನನ್ನು ಮುನ್ನಡೆಸಿರಿ, ನನಗೆ ಶಕ್ತಿ ನೀಡಿರಿ, ಜ್ಞಾನ ನೀಡಿರಿ, ವಿವೇಕ ನೀಡಿರಿ.
ಯೇಸುವೇ, ನಿಮಗೆ ಸ್ತೋತ್ರ. ನೀವು ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ, ನೀವು ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ ಯೇಸುವೇ. ಯೋಹಾನನು ಬರೆದ ಶುಭ ಸಂದೇಶ ಹದಿನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಲ್ಲಿ ನೀವು ನನಗೆ ತಿಳಿಸಿಕೊಟ್ಟಿದ್ದೀರಿ ಸ್ವಾಮಿ. ನೀವು ವಾಗ್ದಾನ ಮಾಡಿದಿರಿ, ಆ ವಾಗ್ದಾನ ಹಿಡಿದು ನಾನು ಪ್ರಾರ್ಥಿಸುತ್ತಿದ್ದೇನೆ. ನನ್ನ ಹೆಸರಿನಲ್ಲಿ ನೀವು ಏನನ್ನು ಕೇಳಿದರ ಕೇಳಿದರೂ ಅದನ್ನು ನಾನು ಮಾಡಿಯೇ ತೀರುವೆನೆಂದು ವಾಗ್ದಾನ ಮಾಡಿದ್ದೀರಿ. ಅಪ್ಪ, ನನ್ನಲ್ಲಿರುವ ಈ ಅಹಂಕಾರ ಸ್ವಭಾವ ಸ್ವಭಾವದಿಂದ ನನ್ನನ್ನು ಬೇರ್ಪಡಿಸಿರಿ ಸ್ವಾಮಿ. ನನ್ನಲ್ಲಿರುವ ಈ ಅಹಂಕಾರದ ಸ್ವಭಾವ, ಗರ್ವದ ಸ್ವಭಾವದಿಂದ ನನ್ನನ್ನು ಬೇರ್ಪಡಿಸಿರಿ, ನನ್ನನ್ನು ಪರಿಶುದ್ಧಗೊಳಿಸಿರಿ. ನನಗೆ ಶಾಂತಿ ಸಮಾಧಾನವನ್ನು, ಸಮಾಧಾನದ ಕೃಪೆಗಳಿಂದ ನನ್ನನ್ನು ತುಂಬಿಸಿರಿ ಸ್ವಾಮಿ. ಶಾಂತಿ ಸಮಾಧಾನದ ಕೃಪೆಗಳಿಂದ ನನ್ನನ್ನು ತುಂಬಿಸಿರಿ ಅಪ್ಪ. ನಿಮ್ಮ ಸಮ್ಮುಖದಲ್ಲಿ ನನ್ನನ್ನು ತಗ್ಗಿಸಿಕೊಳ್ಳುವಂಥ ಸ್ವಭಾವ, ನಿಮ್ಮ ಸಮ್ಮುಖದಲ್ಲಿ ನನ್ನನ್ನೇ ತಗ್ಗಿಸಿಕೊಳ್ಳುವಂಥ ಸ್ವಭಾವದಿಂದ ನನ್ನನ್ನು ತುಂಬಿಸಿರಿ. ನಿಮ್ಮ ಸೇವೆ ಮಾಡುವಾಗ, ನಿಮ್ಮನ್ನು ಸ್ತುತಿಸುವಾಗ, ನಿಮ್ಮನ್ನು ಆರಾಧಿಸುವಾಗ, ನಿಮ್ಮ ನಾಮವನ್ನು ಮಹಿಮೆಪಡಿಸುವಂಥ ಎಲ್ಲ ಸಂದರ್ಭಗಳಲ್ಲೂ ಎಲ್ಲ ಸಂದರ್ಭಗಳಲ್ಲೂ ಯೇಸುವೇ, ನೀವು ನನಗೆ ನೆರವಾಗಿರಿ ಸ್ವಾಮಿ, ನನಗೆ ನೆರವಾಗಿರಿ. ಪರಿಶುದ್ಧಾತ್ಮರೇ, ನನ್ನನ್ನು ಮುನ್ನಡೆಸಿರಿ. ಪರಿಶುದ್ಧಾತ್ಮರೇ, ನನ್ನನ್ನು ಮುನ್ನಡೆಸಿರಿ. ನಾನು ಪಾಪ ಮಾಡದ ಹಾಗೆ, ಗರ್ವದಿಂದ ನಾನು ಗರ್ವದ ಸ್ವಭಾವದಿಂದ ಅಹಂಕಾರ ಪಡದ ಹಾಗೆ ಪರಿಶುದ್ಧಾತ್ಮರೇ ನನ್ನನ್ನು ನನ್ನನ್ನು ಮುನ್ನಡೆಸಿರಿ, ನನ್ನನ್ನು ಮುನ್ನಡೆಸಿರಿ ಸ್ವಾಮಿ. ಸ್ವರ್ಗದಿಂದ ಬೇರ್ಪಡುವ ಸ್ವರ್ಗದಿಂದ ಬೇರ್ಪಡುವ ಈ ಸ್ವಭಾವದಿಂದ ನನ್ನನ್ನು ಬೇರ್ಪಡಿಸಿರಿ. ಬೇರ್ಪಡಿಸುವುದಕ್ಕಾಗಿ ಸ್ತೋತ್ರ. ಪರಿಶುದ್ಧಾತ್ಮರೇ, ನೀವು ನನ್ನನ್ನು ಮುನ್ನಡೆಸುವುದಕ್ಕಾಗಿ ಸ್ತೋತ್ರ, ನನ್ನ ಮುನ್ನಡೆಸುವುದಕ್ಕಾಗಿ ಸ್ತೋತ್ರ, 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 ಸ್ತೋತ್ರ. ಅಪ್ಪ ತಂದೆಯೇ, ನಾನು ಬೇಡಿದ ಈ ಈ ಕೋರಿಕೆ ನಾನು ಬೇಡಿದ ಈ ಕೋರಿಕೆ ಮಾರ್ಕನ ಬರೆದ ಶುಭ ಸಂದೇಶ ಹನ್ನೊಂದನೇ ಅಧ್ಯಾಯ ಇಪ್ಪತ್ತ ನಾಲ್ಕನೇ ವಾಕ್ಯದಲ್ಲಿ ನುಡಿದಿರುವ ಹಾಗೆ ನಾನು ಬೇಡಿದ ಈ ಕೋರಿಕೆ ನಾನು ಪಡೆದಾಯಿತೆಂದು ವಿಶ್ವಾಸಿಸುತ್ತೇನೆ. ಹೌದು ಸ್ವಾಮಿ, ದೃಢವಾಗಿ ವಿಶ್ವಾಸಿಸುತ್ತೇನೆ. ನೀವು ಈ ಕೋರಿಕೆಯನ್ನು ನೆರವೇರಿಸಿದ್ದಕ್ಕಾಗಿ ಸ್ತೋತ್ರ, ಈ ಬೇಡಿಕೆಯನ್ನು ಈಡೇರಿಸಿದ್ದಕ್ಕಾಗಿ ಸ್ತೋತ್ರ. ನನ್ನಲ್ಲಿರುವ ಈ ಅಹಂಕಾರ ಗರ್ವದ ಸ್ವಭಾವದಿಂದ ನನ್ನನ್ನು ಬೇರ್ಪಡಿಸಿದ್ದಕ್ಕಾಗಿ ನಿಮಗೆ ಕೋಟ್ಯಾನುಕೋಟಿ ಸ್ತೋತ್ರ ಸ್ವಾಮಿ, ಕೋಟ್ಯಾನುಕೋಟಿ ಸ್ತೋತ್ರ. ಆಮೇನ್, ಆಮೇನ್, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭೂಮಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಸ್ವಾಮಿ ಪಿತನಿಗೂ ಸುತನಿಗೂ ಪರಿಶುದ್ಧಾತ್ಮರಿಗೂ ಸ್ತೋತ್ರ ಉಂಟಾಗಲಿ, ಆದಿಯಲ್ಲಿದ್ದಾಗೆ ಈಗಲೂ ಯಾವಾಗಲೂ ಯುಗ ಯುಗಾಂತರಕ್ಕೂ. ಆಮೇನ್.
ಪ್ರಭು ಯೇಸು ಕ್ರಿಸ್ತರು ನಿಮ್ಮನ್ನು, ನಿಮ್ಮ ಕುಟುಂಬದಲ್ಲಿರುವ ಪ್ರತಿ ಒಬ್ಬೊಬ್ಬರನ್ನು ಆಶೀರ್ವದಿಸಲಿ. ಆಮೇನ್.